ಬೇಲ್ ಮಾಡಿದ ನಂತರ ತುಂಬ ಭಾರ ಇರುತ್ತೆ. ಅದಕ್ಕೆ ಅದು ಮೂವ್ಮೆಂಟ್ ಮಾಡೋಕ್ಕೆ ಮೆಟೀರಿಯಲ್ ಹ್ಯಾಂಡ್ಲಿಂಗ್ ಎಕ್ವಿಪ್ಮೆಂಟ್ ಅಂತ ನಾವು ಇದನ್ನು ಪ್ರೊಕ್ಯೂರ್ಮೆಂಟ್ ಮಾಡ್ತೀವಿ.
ಯಾವ ಯಾವ
NGO ಸಾಹಸ ಅಂತ. ನಾವಿಲ್ಲಿ HDB financial service ಅವರ ಫ್ರೇಮ್ವರ್ಕ್ ವರ್ಕ್ ಮಾಡ್ತೀವಿ. ಬಿಲ್ಡಿಂಗ್ ನಮ್ಮ ಫಂಡ್ ಸೆಂಟ್ರಲ್ ಗವರ್ಮೆಂಟ್. ಸೊ ನಾವು ಮತ್ತು ಮೆಟೀರಿಯಲ್ ಹ್ಯಾಂಡ್ಲಿಂಗ್ ಮತ್ತು
ಸ್ವಚ್ಛ ಭಾರತ್.
ಹೌದು.
ಅದಕ್ಕೆಲ್ಲ NGO ಅವರ ಫಂಡ್ ಅಲ್ಲ?
ಹೌದು. ಹೌದು, ಹಾಗೆ ಅದನ್ನು
ನಾನು ನಿಮ್ದು ಅಂತ ಹೇಳುವಾಗ NGO ಏನಾದ್ರು ಫಂಡ್ ಬಂತು.
ಅವರ ಓನ್.
ನಿಮ್ದು NGO ಮಂಗಳೂರು?
ಅಂದರೆ ಬೆಂಗಳೂರು ಬೇಸ್ ಸರ್. ನಾವು ಆಲ್ ಓವರ್ ಇಂಡಿಯಾ ವರ್ಕ್ ಮಾಡ್ತಿದ್ದೇವೆ. ಸೊ ಇಲ್ಲಿ ನಾವು ಪ್ರಸ್ತುತ HDB ಜೊತೆ ವರ್ಕ್ ಮಾಡ್ತಿದ್ದೀವಿ. ಇಲ್ಲಿ ಅವರು ಮ್ಯಾಂಗ್ಳೂರ್ ಡಿವಿಷನ್ ಇದೆ ಬೆಂಗಳೂರು. ಸೊ ವರ್ತ್ 10 ಲ್ಯಾಕ್ ಮೆಷಿನರೀಸ್ ಇಲ್ಲಿ ಪ್ರೊಕ್ಯೂರ್ ಮಾಡ್ತೀವಿ.
ಮತ್ತೆ ಇದು ಹಸಿ ಕಸ?
ಹಸಿ ಕಸ ಇಲ್ಲಿ ಕೊಡ್ತೇವೆ.
ಅದನ್ನೇನಾದ್ರು?
ಹೌದು, ಅದನ್ನು ಶ್ರೆಡ್ಡರ್, 20 HP shredder ಅಂತ. ಡೈಲಿ ಏನು ಡೆಡ್ ವೇಸ್ಟ್ ಬರುತ್ತೆ, ಅದನ್ನು ಅಲ್ಲಿ ಪುಡಿ ಮಾಡಿಕೊಂಡು ನಮ್ಮ ಪಿಟ್ಸಲ್ಲಿ ಹಾಕಿ ಆದಷ್ಟು ಬೇಗ, ಅಂದರೆ 120 ಡೇಸ್ ಬೇಕಂತ ಇಲ್ಲ, ವಿದಿನ್ 30-60 ಡೇಸ್ ಅದನ್ನು ಗೊಬ್ಬರ ಆಗುತ್ತೆ.
ಅನುದಾನದಿಂದ ಇವತ್ತು ಆಗಿರುವಂಥ ಈ MRF ಘಟಕ ಉದ್ಘಾಟನೆಯನ್ನು ನಾವೆಲ್ಲ ಸೇರಿ ಒಟ್ಟಿಗೆ ಮಾಡಿದ್ದೇವೆ. ಆದರೆ ಇದರಲ್ಲಿರುವಂಥ ದೊಡ್ಡ ಸವಾಲು ನಮಗೆ ಏನಂದರೆ, ಈ ಘಟಕ ಕೂಡ ಸರಿಯಾಗಿ ಆಪರೇಟ್ ಆಗಬೇಕಾದ್ರೆ ಮನೆಯಲ್ಲಿ ಕಸ ವಿಲೇವಾರಿ ಸರಿಯಾಗಿ ಆಗಿ ಅದು ತಲುಪಬೇಕು. ಹಾಗಾಗಿ ಇರುವ ಎಲ್ಲ ನಗರ ಪಂಚಾಯತ್ ಸದಸ್ಯರಲ್ಲಿ ನನ್ನ ವಿನಂತಿ, ಈ ಕಸ ವಿಲೇವಾರಿ, ಕಸ ಸೆಗ್ರಿಗೇಷನ್ ಅಂತ ಏನು ಹೇಳ್ತೀವಿ, ಹಸಿ ಕಸ ಮತ್ತು ಒಣ ಕಸವನ್ನು ಮನೆಯಲ್ಲಿ ಸೆಗ್ರಿಗೇಷನ್ ಮಾಡುವ ದೃಷ್ಟಿಯಿಂದ ಒಂದು ಅಭಿಯಾನದ ರೀತಿಯಲ್ಲಿ ಕೂಡ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಬೇಕು ನಗರ ಪಂಚಾಯತ್ ಕಡೆಯಿಂದ. ನಗರ ಪಂಚಾಯತ್ ಸದಸ್ಯರು ಪ್ರತಿ ಮನೆಗೆ ಹೋಗಿ ಇದರ ಬಗ್ಗೆ ಒಂದು ಸ್ವಲ್ಪ ಒತ್ತನ್ನು ಕೊಟ್ಟು ಮಾಡಿದರೆ ಮುಂದಿನ ದಿವಸಗಳಲ್ಲಿ ಈ ವಿಲೇವಾರಿ ಮಾಡುವಂಥದ್ದು ಅತ್ಯಂತ ಸುಲಭ ಆಗ್ತದೆ. ಯಾಕಂದರೆ ಇದೆಲ್ಲ ನಮಗೆ ಹೊಸ್ತು ಈಗ. ಇದು ನಮ್ಮ ಏನು ದೈನಂದಿನ ಚಟುವಟಿಕೆಯ ಭಾಗವಾಗಿ ಇವತ್ತು ಇನ್ನೂ ಬಂದಿಲ್ಲ. ಹಾಗಾಗಿ ಈ ದೃಷ್ಟಿಯಿಂದ ಒಂದು ಸ್ವಲ್ಪ ಒತ್ತನ್ನು ಕೊಡಬೇಕು ಮತ್ತು ಒಂದು ಅಭಿಯಾನದ ರೀತಿಯಲ್ಲಿ ಇದನ್ನು ಮಾಡಿದರೆ ಮಾತ್ರ ಈ ಸ್ವಚ್ಛ ಭಾರತ್ ಮಿಷನ್ ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೋದು. ಆ ದೃಷ್ಟಿಯಿಂದಲೇ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರೇ ಕೊಡುಗೆ ಇಟ್ಕೊಂಡು 2014ರಲ್ಲಿ ಕ್ಲೀನಿಂಗ್ ಮಾಡುವಂಥ ಪ್ರಕ್ರಿಯೆ, ಹೋದಲ್ಲಿ ಬಂದಲ್ಲಿ ಇದನ್ನು ಕಸ ಹೆಕ್ಕುವಂಥ ಪ್ರಕ್ರಿಯೆ ಮತ್ತು ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಈ ರೀತಿ ಕಸ ವಿಲೇವಾರಿ ಘಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಇವತ್ತು ಬಯಲು ಮುಕ್ತ ಶೌಚಾಲಯ ಮಾಡುವಂಥ ಪ್ರಕ್ರಿಯೆ, ಇದೆಲ್ಲವೂ ಒಂದು ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮಗಳು. ಆದರೆ ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕಾದ್ರೆ ಇದು ನಮ್ಮ ಸ್ವಭಾವದ ಭಾಗವಾಗಬೇಕು, ನಮ್ಮೆಲ್ಲರ ಸ್ವಭಾವದ ಭಾಗ ಆಗಬೇಕು. ಹೇಗೆ ಬೆಳಿಗ್ಗೆ ಎದ್ದು ನಾವು ಹಲ್ಲುಜ್ಜಿ ಹಲ್ಲು ಉಜ್ತೇವೆ, ಅದಕ್ಕೆ ಯಾರು ಹೇಳಬೇಕಂತ ಇಲ್ಲ. ಮಕ್ಕಳಿಗೆ ಒಂದು 2-3 ವರ್ಷ ಕಲಿಸಿದ್ರೆ ಅವರೇ ಆಮೇಲೆ ಬ್ರಷ್ ಮತ್ತು ಇಟ್ಕೊಂಡು ಹೋಗಿ ಹಲ್ಲುಜ್ತಾರೆ. ಅದೇ ರೀತಿ ಹೇಗೆ ಟಾಯ್ಲೆಟಿಗೆ ಎಲ್ಲಿ ಹೋಗ್ಬೇಕಂತ ಮಕ್ಕಳಿಗೆ ಮೊದಲಿಗೆ ಹೇಳಿಕೊಟ್ರೆ ಆಯ್ತು, ಮತ್ತೆ ಅವರಷ್ಟಕ್ಕೆ ಹೋಗ್ತಾರೆ. ಅದೇ ರೀತಿ ಕಸ ವಿಲೇವಾರಿ ಕೂಡ ಹಸಿ ಕಸ, ಒಣ ಕಸ, ಇದು ನಮ್ಮ ಸ್ವಭಾವದ ಭಾಗ ಆದರೆ, ಎಲ್ಲಿ ಬೇಕಾದಲ್ಲಿ ಕಸ ಎಸೆಯದಿರುವುದು ನಮ್ಮ ಸ್ವಭಾವದ ಭಾಗ ಆದರೆ ನಾವು ಒಂದು ಒಳ್ಳೆಯ ಸಮಾಜವಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆಗ ಮಾತ್ರ ಸರ್ಕಾರದಿಂದ ಬಂದಂಥ ಹಣ ಕೂಡ ಅದಕ್ಕೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಲೆಗಸಿ ವೇಸ್ಟ್ ಅಂತ ಏನು ಹೇಳ್ತೀರ, ಹಿಂದೆ ಇದ್ದಂಥ ಕಸದ ವಿಲೇವಾರಿಗೆ ನಗರ ಪಂಚಾಯತ್ 24, 25 ಲಕ್ಷ, 29 ಲಕ್ಷವನ್ನು ವಿನಿಯೋಗ ಮಾಡಬೇಕಾದ ಅವಶ್ಯಕತೆ ಬಂದಿದೆ, ಬರಬಾರ್ದು. ಇನ್ನು ಮುಂದೆ ಕೂಡ ಒಂದು 3-4 ವರ್ಷ ನಾವು ಇದೇ ರೀತಿ ಮಾಡಿದರೆ ಲೆಗಸಿ ವೇಸ್ಟ್ಗಳು ಅದೇ ರೀತಿ ಇರ್ತದೆ. ಈಗ ಒಂದು ಲೆಗಸಿ ವೇಸ್ಟನ್ನು ಕ್ಲಿಯರ್ ಮಾಡಿ ಮುಂದೆ ಯಾವುದೇ ರೀತಿ ಈ ರೀತಿ ಆಗದಿರುವಂಥ ರೀತಿಯಲ್ಲಿ ಮಾಡುವ ದೃಷ್ಟಿಯಿಂದ ನನ್ನ ವಿನಂತಿ, ಎಲ್ಲ ನಗರ ಪಂಚಾಯತ್ ಸದಸ್ಯರಲ್ಲಿ, ಆ ನಗರ ಪಂಚಾಯತ್ನ ಇರುವಂಥ ಎಲ್ಲ ಸ್ವಯಂ ಸೇವಾ ಸಂಘಟನೆಗಳು, ಯುವಕ ಸಂಘಟನೆಗಳು, ಅಧ್ಯಕ್ಷರಲ್ಲೂ ವಿನಂತಿ, ಎಲ್ಲ ಸದಸ್ಯರು ವಿನಂತಿ, ಈ ರೀತಿ ಎಲ್ಲ ಸಂಘಟನೆಗಳನ್ನು ಒಂದ್ಸಲ ಸೇರಿಸಿ ಇಡೀ ಮುಲ್ಕಿ ನಗರಸಭೆಯಲ್ಲಿ ಕಸ ವಿಲೇವಾರಿ ದೃಷ್ಟಿಯಿಂದ ಮನೆಯಲ್ಲಿ ಕಸವನ್ನು ಹೇಗೆ ಸೆಗ್ರಿಗೇಟ್ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಒಂದು ಅಭಿಯಾನದ ರೀತಿಯಲ್ಲಿ ತಾವು ಕಾರ್ಯಕ್ರಮವನ್ನು ಮಾಡಿದರೆ ಈ MRF ಘಟಕ ಅತ್ಯಂತ ಪರಿಣಾಮಕಾರಿಯಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸುಲಭ ಆಗ್ತದೆ.
ಮಾಡಿದ್ದೇವೆ, ಅಲ್ಲಿ ಒಂದು ಬೆಂಕಿ ಕೊಟ್ಟು ಅದನ್ನು ಸುಟ್ಟು ಅದನ್ನು ಗೊಬ್ಬರ ಮಾಡಿ ತೆಂಗಿನ ಬುಡಕ್ಕೆ ಅದಕ್ಕೆಲ್ಲ ಹಾಕ್ತಿದ್ದೇವೆ. ಹೀಗೆ ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ಪೇಟೆಯಲ್ಲಿ ಅಲ್ಲಿ ಇಲ್ಲೆಲ್ಲ ಮನೆಗಳಾಗಿ ಅದನ್ನು ಬಿಸಾಡಲಿಕ್ಕೆ ಅಥವಾ ಸುಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿಕೊಂಡು ವಸತಿ ಸಮುಚ್ಚಯದಲ್ಲೆಲ್ಲ ಕಷ್ಟ ಆಗ್ತದೆ. ಆ ರೀತಿಯಲ್ಲಿ ಇವತ್ತು ಕಸವನ್ನು ವಿಲೇವಾರಿ ಮಾಡುವಂಥದ್ದು ಆ ಕಾರ್ಪೊರೇಷನ್ ಮತ್ತು ನಗರ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ನ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ಇವತ್ತು ಪ್ರತಿಯೊಬ್ಬರು ಕಸವನ್ನು ತರ್ತಾರೆ, ಮೊದಲಾಗಿ ಮಾಡುವುದಿಲ್ಲ. ಅವರಿಗೆ ನಿಜವಾಗಿ ಅವರ ಹತ್ರ ಎಷ್ಟು ಜಾಗ ಇಲ್ಲ, ಆ ಜಾಗದಲ್ಲಿ ಅವರು ಅದನ್ನು ಬಸ್ಟ್ ಮಾಡುವುದಿಲ್ಲ. ಅದನ್ನು ತಂದು ರೋಡಿಗೆ ಬಿಸಾಡ್ತಾರೆ, ಬೈಕಲ್ಲಿ ಇಟ್ಕೊಂಡು, ಕಾರಲ್ಲಿ ಇಟ್ಕೊಂಡು ನದಿಗೆ ತೋಡಿಗೆಲ್ಲ ಬಿಸಾಡ್ತಾರೆ. ಇದೆಲ್ಲ ಆಗಬಾರ್ದು. ನಮ್ಮ ದೇಶ ಸ್ವಚ್ಛ ದೇಶ, ಸ್ವಚ್ಛ ಭಾರತ ಎಂಬ ಕಲ್ಪನೆಯಲ್ಲಿ ನರೇಂದ್ರ ಮೋದಿಜಿಯವರು ಈ ಒಂದು ಕನಸನ್ನು ಅವರು ನನಸು ಮಾಡಬೇಕು ಅಂತ ಹೇಳ್ಕೊಂಡು ಇದನ್ನು ಜಾರಿಗೆ ತಂದಿದ್ದಾರೆ. ನಮ್ಮ ಮನೆಯ ಕಸ ಆದ್ರೆ ನಮ್ಮ ಒಂದು ಎಲ್ಲೆಲ್ಲಿ ಮಾರ್ಗದಲ್ಲಿ ಅಲ್ಲಲ್ಲಿ ಬಿಸಾಡಬಾರ್ದು, ಚರಂಡಿಗೆ ಬಿಸಾಡಬಾರ್ದು, ಒಂದು ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥಿತವಾಗಿ ಎಲ್ಲ ವಿಲೇವಾರಿ ಆಗಬೇಕು. ಆ ದೃಷ್ಟಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೇರಿ ಇವತ್ತು ಸ್ವಚ್ಛ ಭಾರತದ ಕಲ್ಪನೆಯಲ್ಲಿ ಕೆಲಸವನ್ನು ಮಾಡ್ತೇವೆ. ಬಹುಶಃ ಈ ಒಂದು ಇದರ ಜವಾಬ್ದಾರಿಯನ್ನು ಸಾಹಸ ಸಂಸ್ಥೆಯವರು NGO ಆಗಿ ಇದರ ಜವಾಬ್ದಾರಿಯನ್ನು ತಗೊಂಡು ಅವರು ಕೆಲಸ ಮಾಡ್ತಾರೆ. ಇವತ್ತು ಹೇಗೆ ನಿರ್ಮಲವಾಗಿದೆ ಇಲ್ಲಿ ಬರುವಾಗ, ಅದೇ ರೀತಿ ಎಷ್ಟು ಸಮಯ ಹೋದ್ರು ಹೀಗೆ ಇರಬೇಕು, ಹೀಗೆ ಸ್ವಚ್ಛವಾಗಿ ಇದನ್ನು ಕಾಪಾಡಿಕೊಂಡು ಬರಬೇಕು. ಇಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ಇಲ್ಲಿ ನಮ್ಮ ಊರಲ್ಲಿ ಮಾಡಬಾರ್ದು, ನಮ್ಮ ಗ್ರಾಮದಲ್ಲಿ ಮಾಡಬಾರ್ದು, ಕೆಲವೊಂದು ಸಮಸ್ಯೆ ಇದೆ. ಅವರದೇ ಊರಿನ ಕಸ ನಮ್ಮ ಊರಲ್ಲಿ ಮಾಡಬಾರ್ದು, ಸರ್ಕಾರಿ ಜಾಗದಲ್ಲಿ ಮಾಡೋದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಅವರ ತಲೆಯಲ್ಲಿ ಏನಂತ ಕೇಳಿದ್ರೆ, ಇದು ವಾಸನೆ ಬರ್ತದೆ, ಇದು ಕೊಳೆತು ನಾರ್ತದೆ, ಈ ರೀತಿ ಎಲ್ಲ. ಈಗ ನಮ್ದು ಅಲ್ಲಿ ಹಸಿ ಕಸ ಅಲ್ಲಿ ಅರ್ಧ ಸ್ವಲ್ಪ ಕೊಳೆತು ನಾರ್ತಾ ಇದೆ. ಅದನ್ನು ಈಗ ಇಳುವರಿ ಮಾಡಿ ಮುಂದಿನ ದಿನಗಳಲ್ಲಿ ಅದು ಯಾವುದು ಹಸಿ ಕಸ, ಒಣ ಕಸ ಎಲ್ಲವನ್ನು ಹಸಿ ಕಸವನ್ನು ಗೊಬ್ಬರದ ರೂಪದಲ್ಲಿ ಗೊಬ್ಬರ ಮಾಡಿಕೊಂಡು ನೀವೇ ನಿಮ್ಮ ಕೃಷಿಗಳಿಗೆ ಅದನ್ನು ಬಳಸುವಂತ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ.